ಐದನೇ ಘಟಕ ವಿಮರ್ಶೆಯ ಪ್ರಕಾರಗಳು. ಈ ವಿಮರ್ಶೆಯ ಪ್ರಕಾರಗಳಲ್ಲಿ ಹಲವು ವಿಭಾಗಗಳನ್ನಾಗಿ ಅಧ್ಯಯನ ನಾವು ಮಾಡಬೇಕಾಗತ್ತೆ. ಅದರಲ್ಲಿ ಮೊದಲನೇದು ಚಾರಿತ್ರಿಕ, ಎರಡನೇದು ರೂಪನಿಷ್ಠ, ಮೂರನೇದು ಸಮಾಜಶಾಸ್ತ್ರೀಯ, ನಾಲ್ಕನೇದು ಮನೋವೈಜ್ಞಾನಿಕ, ಐದನೇದು ಪ್ರಾಯೋಗಿಕ, ಆರನೇದು ರಾಚನೀಕ, ವಸ್ತುನಿಷ್ಠ ಮತ್ತು ಸ್ತ್ರೀವಾದ ವಿಮರ್ಶೆ ಅಂಥೇಳಿ ನಾವು ಈ ಘಟಕದಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಅದರಲ್ಲಿ ಮೊದಲನೇದು ಚಾರಿತ್ರಿಕದಲ್ಲಿ, ಇಲ್ಲಿ ಚಾರಿತ್ರಿಕ ವಿಮರ್ಶೆಯು ಮುಖ್ಯವಾದ ಕೆಲವೊಂದಿಷ್ಟು ಪರಿಣಾಮಗಳನ್ನು ಗುರುತಿಸಬೇಕಾಗತ್ತೆ. ಒಂದಿಷ್ಟು ಕಷ್ಟ ಸಾಧ್ಯ ಆಗ್ತಕ್ಕಂಥದ್ದು ಕೂಡ ಆಗುತ್ತೆ. ಯಾಕಂದರೆ ಇಲ್ಲಿ ಚಾರಿತ್ರಿಕ ವಿಮರ್ಶೆಯ ಲಕ್ಷಣಗಳಲ್ಲಿ ನಾವು ಅನೇಕ ವಿಚಾರಗಳನ್ನು ಬಲವಾಗಿ ನೋಡಬೇಕಾಗತ್ತೆ. ಅಲ್ಲಿ ಮೊದಲನೇದು, ಲೇಖಕನೊಬ್ಬ ಸಮಕಾಲೀನ ಸಾಹಿತ್ಯ ಯಾವ ರೀತಿಯಾಗಿ ಬರೆದಿದ್ದಾನೆ, ಅವನ ಸಂಸ್ಕೃತಿ, ಸನ್ನಿವೇಶ, ಅವನ ಪಾಂಡಿತ್ಯ, ಅವನ ಶ್ರಮದ ಮೂಲಕ ಅವು ಯಾವ ರೀತಿಯಾಗಿ ರಚನೆಗೊಂಡಿದ್ದಾವೆ ಅನ್ನೋದು ಭಾಳ ಮಹತ್ವದ್ದು. ಎರಡನೇದು, ಕೃತಿ ನಿರ್ಮಾಣದ ಕಾಲಘಟ್ಟ ಯಾವ ರೀತಿಯಾದಂತಹ ಪ್ರಭಾವಶಾಲಿಗೆ ಒಳಪಟ್ಟಿದೆ, ಆ ಕಾಲಘಟ್ಟದಲ್ಲಿ ರಾಜ ಯಾರಿದ್ದರು ಅಥವಾ ಆ ಕಾಲಘಟ್ಟದ ಧರ್ಮ ಯಾವುದಿತ್ತು, ಈ ರೀತಿಯಾಗಿ ಬರ್ತಕ್ಕಂತಹ ಘಟನಾವಳಿಗಳನ್ನು ತೆಗೆದುಕೊಂಡು ಅಲ್ಲಿ ನಾವು ಚಾರಿತ್ರಿಕ ವಿಮರ್ಶೆಯನ್ನು ಅಧ್ಯಯನ ಮಾಡಬೇಕಾಗತ್ತೆ. ಇಲ್ಲಿ ವೈಚಾರಿಕತೆಯನ್ನು ಕೂಡ ನಾವು ಒಂದಿಷ್ಟು ಗುರುತಿಸಬೇಕಾಗತ್ತೆ. ಒಂದು ಕೃತಿ ಆ ಸಾಹಿತ್ಯದ ಆಕರಗಳು ಮತ್ತು ಒಂದು ಕೃತಿಯ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಕೆಲವೊಂದಿಷ್ಟು ಕೃತಿಗಳನ್ನು ಕೂಡ ನಾವು ಸಂಶೋಧಿಸಬೇಕಾಗತ್ತೆ ಅನ್ನೋದು ಚಾರಿತ್ರಿಕವಾಗಿ. ಅದ್ರ ಜೊತೆಗೆ ಪ್ರಾಚೀನ ಕಾಲದ ಕೃತಿಯ ಮತ್ತು ಇತರ ಕೃತಿಗಳನ್ನು ಒಂದಿಷ್ಟು ಸಂಶೋಧನೆ ಮಾಡಿ, ಪರಿಶೀಲನೆ ಮಾಡಿ, ಅವುಗಳ ಬಗ್ಗೆ ಅಧ್ಯಯನ ಮಾಡಿ ಆ ಪಠ್ಯವನ್ನು ಸಿದ್ಧಪಡಿಸ್ಕೊಳ್ತಕ್ಕಂಥದ್ದು ಕೂಡ ಆಗಬೇಕಾಗತ್ತೆ. ಒಂದು ಕೃತಿಯ ಕಾಲಘಟ್ಟ ಯಾವ ರೀತಿಯಾಗಿದೆ ಅದನ್ನು ನಿದರ್ಶನ ಮಾಡೋದು, ಅದರ ಜೊತೆಗೆ ಕೃತಿಕಾರನ ವೈಚಾರಿಕ ಮೌಲ್ಯಗಳು ಯಾವ ರೀತಿಯಾಗಿ ಗುರುತಿಸ್ಕೊಳ್ಬೋದು, ಕೃತಿಕಾರನ ಜೀವನ, ಆತನ ಚರಿತ್ರೆ ಯಾವ ರೀತಿಯಾಗಿ ನಾವು ಸಿದ್ಧಪಡಿಸಿಕೊಳ್ಬೋದು, ಅದರ ವ್ಯಾಪ್ತಿ ಯಾವ ರೀತಿಯಾಗಿದೆ, ಆ ಎಲ್ಲ ಕಾಳಜಿಗಳನ್ನು ಚಾರಿತ್ರಿಕ ವಿಮರ್ಶೆಯಲ್ಲಿ ನಾವು ತೆಗೆದುಕೊಳ್ಬೇಕಾಗತ್ತೆ. ಅಂದಾಗ ಮಾತ್ರ ಅದನ್ನು ಚಾರಿತ್ರಿಕವಾಗಿ ಅಧ್ಯಯನ ಮಾಡ್ಬೋದಾಗಿದೆ. ಹಾಗೆ ಇಲ್ಲಿ ಮೊದಲು ಪ್ರಾರಂಭದಲ್ಲಿ ನಾವು ಪಾಶ್ಚಿಮಾತ್ಯ ಕಾವ್ಯಮೀಮಾಂಸೆಯಲ್ಲಿಯೂ ಕೂಡ ಚಾರಿತ್ರಿಕ ಅಧ್ಯಯನ ಮಾಡೋಕ್ಕೆ ಸಾಧ್ಯತೆ ಇದೆ. ಅಂದರೆ ಅಲ್ಲಿಯ ಆ ಸಾಮಾಜಿಕ ವ್ಯವಸ್ಥೆ ಸಂಬಂಧಿಸಿದಂಥ ಕೆಲವೊಂದಿಷ್ಟು ಚರ್ಚೆಗಳು ಬರ್ತವೆ. ಇತಿಹಾಸಕಾರ ಯಾವ ರೀತಿ ನೋಡಿದ್ದಾನೆ, ತನ್ನ ಸುಪ್ರಸಿದ್ಧವಾದಂಥ ವಿಚಾರಗಳು, ಸಿದ್ಧಾಂತಗಳು ಯಾವ ರೀತಿಯಾಗಿದ್ದಾವೆ ಅನ್ನೋದನ್ನು ಕೂಡ ನಾವಿಲ್ಲಿ ಚಾರಿತ್ರಿಕವಾಗಿ ಆ ಜನಾಂಗದ ಆ ಕಾಲಘಟ್ಟ, ಯುಗ ಯಾವ ರೀತಿಯಾಗಿದೆ, ಆವೃತ್ತಿ ಯಾವ ರೀತಿಯಾಗಿ ಗುರುತಿಸ್ಕೊಳ್ಬೋದು, ಅವುಗಳನ್ನು ಮಂಡಿಸೋಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಇದು ಚಾರಿತ್ರಿಕಕ್ಕೆ ಸಂಬಂಧಿಸಿದ್ದು. ಇನ್ನು ರೂಪನಿಷ್ಠ ವಿಮರ್ಶೆ ಅಂತಂದರೆ ಸಾಹಿತ್ಯ ವಿಮರ್ಶೆಯಲ್ಲಿ ವೈಯಕ್ತಿಕ ಹಾಗೂ ವಸ್ತುನಿಷ್ಠವಾದಂತಹ ವೈಜ್ಞಾನಿಕ ಚಿಂತನೆಗಳನ್ನು ಮಾಡಬೇಕಾಗತ್ತೆ. ಅಂದರೆ ಅವು ನಿರ್ದಿಷ್ಟವಾಗಿ ಇದೇ ರೀತಿಯಾಗಿದ್ದಾವೆ ಅನ್ನೋದನ್ನು ಗುರುತಿಸ್ಕೊಳ್ಬೇಕಾಗತ್ತೆ. ಅದು ಸಾಹಿತ್ಯ ಕೃತಿಯಾಗಲಿ, ಅಲ್ಲಿ ಅನ್ಯೋನ್ಯತೆಯನ್ನು ಹೇಗಿದೆ, ಯಾವ ಮಾರ್ಗವನ್ನು ಪಡ್ಕೊಂಡಿದೆ, ಯಾವ ಮಾರ್ಗದಿಂದ ಇದನ್ನು ನಾವು ಗುರುತಿಸ್ಬೋದು, ಸಾಹಿತ್ಯ ವಿಮರ್ಶಕನ ಜವಾಬ್ದಾರಿ ಏನಿದೆ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಪಾಶ್ಚಿಮಾತ್ಯ ಕಾವ್ಯವಿಮರ್ಶಕರ ಜವಾಬ್ದಾರಿಗಳು ಏನಿದ್ದಾವೆ ಅನ್ನೋದನ್ನು ಕೂಡ ಅವರು ಗುರುತಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದರ ಜೊತೆಗೆ ಭಿನ್ನವಾದಂಥ ಉತ್ತರಗಳನ್ನು ಕೊಡ್ತಾ ಬಂದಿದ್ದಾರೆ. ಅದರ ಪ್ರಕಾರ ವಿಮರ್ಶೆ ಕರ್ತೃನಿಷ್ಠವಾದಂಥ ವಿಮರ್ಶೆ ಯಾವ ರೀತಿಯಾಗಿ ಬರುತ್ತೆ, ಚಾರಿತ್ರಿಕ ವಿಮರ್ಶೆ ಯಾವ ರೀತಿಯಾಗಿ ಬರುತ್ತೆ ಇತ್ಯಾದಿಗಳನ್ನು 19ನೇ ಶತಮಾನದ ಉತ್ತರಾರ್ಧದಲ್ಲಿ ಆ ಚಾರಿತ್ರಿಕ ವಿಮರ್ಶೆಯ ಕೊನೆಯ ವೈಜ್ಞಾನಿಕ ಮಾರ್ಗಗಳನ್ನು ಆವಿಷ್ಕಾರಗೊಳಿಸ್ತಕ್ಕಂಥದ್ದನ್ನು ಕೂಡ ನಾವು ಇಲ್ಲಿ ಸ್ವಾಗತಿಸಿಕೊಳ್ಬೇಕಾಗಿದೆ. ಅದಕ್ಕೆ ವಿಮರ್ಶೆಗೆ ವೈಜ್ಞಾನಿಕ ಶಿಸ್ತನ್ನು ಮತ್ತು ವ್ಯಕ್ತಿ ವಿಚಾರ, ಅವನ ಗುಣಗಳನ್ನು ಪಾಶ್ಚಿಮಾತ್ಯ ಕಾವ್ಯಮೀಮಾಂಸೆಯಲ್ಲಿ ನಡೀತಕ್ಕಂಥ ಇಂತಹ ಪ್ರಯತ್ನಗಳನ್ನು ಅತ್ಯಂತ ಮಹತ್ವದ ಘಟ್ಟ ಅಂದರೆ 20ನೇ ಶತಮಾನದ ಪೂರ್ವಾರ್ಧದಲ್ಲಿ ಒಂದಲ್ಲ ಒಂದು ರೀತಿಯ ಎಲ್ಲ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಇದು ಪ್ರಸಿದ್ಧಿಗೆ ಬರ್ತಕ್ಕಂಥದ್ದು ಯಾವುದು ಅಂತಂದರೆ ರೂಪನಿಷ್ಠ ವಿಮರ್ಶೆ ಪ್ರಸಿದ್ಧಿಗೆ ಬರುತ್ತೆ. ಅದಕ್ಕೆ ಗಿರಡ್ಡಿ ಅವರು ತಮ್ಮ ಲೇಖನದಲ್ಲಿ ನವ್ಯ ವಿಮರ್ಶೆಯ ಬಗ್ಗೆ ಹೆಸರನ್ನೇ ವಿಶಾಲ ಅರ್ಥದಲ್ಲಿ ಉಪಯೋಗಿಸಿಕೊಳ್ತಕ್ಕಂಥದ್ದು ಕೂಡ ಇದಕ್ಕೆ ಸಂವಾದಿಯಾಗಿ ಬರ್ತಕ್ಕಂಥದ್ದು. ಹಾಗೆ ಇಲ್ಲಿ ಕ್ರಿಟಿಸಿಸಮ್ ಇತ್ಯಾದಿ ಅನೇಕ ಶಬ್ದಗಳನ್ನು ಕೂಡ ಪಾಶ್ಚಿಮಾತ್ಯ ವಿಮರ್ಶಕರು ಬಳಸ್ತಕ್ಕಂಥದ್ದು, ಉಪಯೋಗಿಸ್ಕೊಳ್ತಕ್ಕಂಥದ್ದು. ಇಲ್ಲಿ ರಷ್ಯನ್ ಆಗಲಿ, ಅಮೇರಿಕನ್ ಆಗಲಿ, ಬ್ರಿಟನ್ ಆಗಲಿ ವಿಮರ್ಶಕರೆಲ್ಲ ಒಟ್ಟಾರೆ ಅನ್ವಯವಾಗ್ತಕ್ಕಂಥ ರೂಪನಿಷ್ಠ ಶಬ್ದಗಳನ್ನು ಮತ್ತು ಅಮೇರಿಕನ್ ವಿಮರ್ಶಕರಿಗೆ ಸೀಮಿತವಾದಂಥ ಅನ್ವಯವಾಗ್ತಕ್ಕಂತಹ ನವ್ಯ ಶಬ್ದಗಳನ್ನು ಕೂಡ ಇಲ್ಲಿ ಬಳಸ್ಕೊಳ್ತಕ್ಕಂಥದ್ದು ಕೂಡ ಆಗಿದೆ. ಅದಕ್ಕೆ ಪಾಶ್ಚಿಮಾತ್ಯ ರೂಪನಿಷ್ಠ ವಿಮರ್ಶೆಯ ತಾತ್ವಿಕ ತಳಹದಿಯಲ್ಲಿ ಅನೇಕ ವಿದ್ವಾಂಸರು ಜರ್ಮನ್ ದಾರ್ಶನಿಕ ಕಾಂಟೆಯನ್ನ ವಿಚಾರಗಳನ್ನು ಕೂಡ ಇಲ್ಲಿ ಬ್ರಿಟನ್ ಕವಿಗಳು, ಅಲ್ಲಿ ವಿಮರ್ಶಕರ ಚಿಂತನೆಗಳು, ಕೋಲ್ರಿಜ್ರಂತಹ ವಿಚಾರದಲ್ಲಿ ಕೂಡ ನಾವು ರೂಪನಿಷ್ಠ ವಿಮರ್ಶೆಯನ್ನು ಕಾಣ್ತಕ್ಕಂಥದ್ದು ಕೂಡ ಆಗುತ್ತೆ. ಅದಕ್ಕೆ ಇಲ್ಲಿ ಅವುಗಳ ತಮ್ಮ ಆಂತರಿಕ ಶಕ್ತಿಯನ್ನು ಒಂದು ರೂಪ ಯಾವ ರೀತಿಯಾಗಿ ಪಡೆದಿರುತ್ತೆ, ಅದನ್ನು ಯಾವ ರೀತಿಯಾಗಿ ಹೊರತರ್ತಕ್ಕಂಥದ್ದು, ಅದು ಒತ್ತಡಗಳಿಲ್ಲದೆ ವಿವಿಧ ಘಟ್ಟಗಳನ್ನು ಪರಸ್ಪರ ಸಾಯುವ ಸಂಬಂಧವಿದ್ದು ಮತ್ತೊಂದು ಅರ್ಥವನ್ನು ಕೊಡ್ತಕ್ಕಂಥದ್ದು ಕೂಡ ಇಲ್ಲಿ ಇದ್ದೇ ಇರುತ್ತೆ. ಅದಕ್ಕೆ ಪಾಶ್ಚಿಮಾತ್ಯ ರೂಪನಿಷ್ಠ ವಿಮರ್ಶೆಗೆ ಹೆಚ್ಚಿನ ವಿಚಾರಗಳನ್ನು ಕೊಟ್ಟು ಅಲ್ಲಿ ಮೂರು ಭಾಗಗಳನ್ನಾಗಿ ಚರ್ಚಿಸ್ಬೋದು. ಒಂದು ರಷ್ಯನ್ ರೂಪನಿಷ್ಠ ವಿಮರ್ಶೆ, ಬ್ರಿಟನ್ ರೂಪನಿಷ್ಠ ರೂಪನಿಷ್ಠ ವಿಮರ್ಶೆ, ಅಮೇರಿಕನ್ ನವ್ಯ ರೂಪನಿಷ್ಠ ತಾತ್ವಿಕ ಗ್ರಹಿತಗಳಲ್ಲಿ ಮತ್ತು ವಿವರಗಳ ಮೂರು ವಿಭಾಗಗಳನ್ನಾಗಿ ವಿಭಿನ್ನವಾಗಿ ನಾವು ಈ ರೀತಿಯಾಗಿ ಪ್ರಮುಖ ವಿಚಾರಗಳನ್ನು ಕೂಡ ಅಲ್ಲಿ ಗುರುತಿಸಿಕೊಳ್ಬೋದಾಗಿದೆ ಅಂತಕ್ಕಂಥದ್ದು. ಅಲ್ಲಿ ಮೊದಲನೇದು ಸಾಹಿತ್ಯ ಕೃತಿ ಸ್ವಾಯತ್ತ ಮತ್ತು ಸ್ವಯಂಪೂರ್ಣ ಯಾವ ರೀತಿಯಾಗಿ ರಚನೆಯಾಗಿದ್ದಾವೆ ಅನ್ನೋದನ್ನು ಮೊದಲು ನಾವು ಗಮನಿಸಬೇಕಾಗತ್ತೆ. ಎರಡನೇದು ಸಾಹಿತ್ಯಿಕ ಭಾಷೆ ಮತ್ತು ಇತರ ಎಲ್ಲ ವಿವಿಧ ಭಾಷೆಗಳನ್ನು ಯಾವ ರೀತಿಯಾಗಿ ಉಪಯೋಗಕ್ಕಿಂತ ಭಿನ್ನವಾಗಿದ್ದಾವೆ, ಅದರ ಕಾರ್ಯಗಳು ಏನಿದ್ದಾವೆ, ಸ್ವಾಭಿಮಾನದ ವಿಚಾರವನ್ನು ಇಟ್ಕೊಂಡು ವಸ್ತು ಸೂಚಕದಲ್ಲಿ ಯಾವ ರೀತಿಯಾಗಿದ್ದಾವೆ ಅನ್ನೋದನ್ನು ಕೂಡ ನಾವೊಂದಿಷ್ಟು ನೋಡಬೇಕಾಗತ್ತೆ. ಸಾಹಿತ್ಯ ವಿಮರ್ಶೆ ಕೃತಿ ಚಾರಿತ್ರಿಕ ಸಂದರ್ಭ, ಅಲ್ಲಿ ಲೇಖಕನ ವ್ಯಕ್ತಿತ್ವ ಇತ್ಯಾದಿ ಆತ ಯಾವ ಕೃತಿಯಿಂದ ಹೊರಗುಳಿತಕ್ಕಂಥ ಎಲ್ಲ ವಿವಿಧ ವಿವರಣೆಗಳನ್ನು ಒಂದಿಷ್ಟು ನಿರ್ಲಕ್ಷಿಸಿ ಸಂಪೂರ್ಣವಾಗಿ ಆ ಕೃತಿ ಯಾವ ರೀತಿಯಾಗಿ ಕೇಂದ್ರಿತವಾಗಿದೆ ಅನ್ನೋದನ್ನು ಕೂಡ ಗಮನಿಸ್ತೀವಿ ಅಂತಂದರೆ ಇಲ್ಲಿ ರೂಪನಿಷ್ಠ ವಿಮರ್ಶೆಗೆ ಯಾವ ರೀತಿಯಾಗಿ ಬರುತ್ತೆ, ಅದನ್ನು ನಾವು ಯಾವ ರೀತಿಯಾಗಿ ಕಂಡುಕೊಳ್ಬಹುದು ಅನ್ನೋದನ್ನು ಕೂಡ ಈ ಒಂದು ರೂಪನಿಷ್ಠ ವಿಮರ್ಶೆಯಲ್ಲಿ ಆ ಪ್ರಕಾರದಲ್ಲಿ ನಾವು ಕಾಣ್ಬೋದು. ಇನ್ನು ಸಮಾಜ ಕೇಂದ್ರಿತ ವಿಮರ್ಶೆ, ಸಮಾಜಶಾಸ್ತ್ರೀಯ ಅಂತ ಕರಿತೀವಿ. ಇಲ್ಲಿ ಸಾಹಿತಿಯು ಒಂದು ಸಮಾಜದ ಒಂದು ಸಂಸ್ಕೃತಿಯ ಘಟಕದ ಅಂಗ ಇದ್ದ ಹಾಗೆ ಅವನು ಒಂದು ನಿರ್ದಿಷ್ಟ ಕಾಲಘಟ್ಟದಲ್ಲಿ ವಿಶಿಷ್ಟ ಸಮಾಜ ವ್ಯವಸ್ಥೆಯನ್ನು ಯಾವ ರೀತಿಯಾಗಿದೆ, ಅದು ಯಾವ ರೀತಿಯಾಗಿ ಬೇರು ಬಿಟ್ಟಿದ್ದಾನೆ, ಆದ್ದರಿಂದ ಆ ವಿಶಿಷ್ಟ ವ್ಯವಸ್ಥೆಯಿಂದ ಮತ್ತು ಆ ಕಾಲ ಘಟ್ಟದಲ್ಲಿ ಪ್ರಭಾವಶಾಲಿ ಆಗ್ತಕ್ಕಂಥ ವೈಚಾರಿಕ ಪ್ರಣಾಳಿಕೆಗಳಿಂದ ಮತ್ತು ಪ್ರಭಾವಿತನಾಗ್ತಕ್ಕಂಥದ್ದು ಹಾಗೇ ಆಗಿರ್ತಾನೆ. ಅಲ್ಲಿ ಯಾವ ರೀತಿಯಾಗಿ ವೈಚಾರಿಕತೆಗಳು ಮೂಡಿರ್ತವೆ, ಆ ವೈಚಾರಿಕತೆಯಲ್ಲಿ ಬರ್ತಕ್ಕಂಥ ಕೆಲವೊಂದಿಷ್ಟು ಸಂದರ್ಭಗಳು ಯಾವ ರೀತಿಯಾಗಿ ಬರ್ತವೆ, ಅಲ್ಲಿ ವಾಸ್ತವಿಕವಾದಂಥದ್ದು ಅಂದರೆ ಇಲ್ಲಿ ತೋರ್ತಕ್ಕಂಥ ಮಕ್ಕಳ ಕಿನ್ನರ ಕಥೆಗಳು ಮತ್ತು ವೈಜ್ಞಾನಿಕ ಕಥೆಗಳು ಕೂಡ ಅನ್ವಯವಾಗ್ತವೆ. ಆ ಕಾಲಘಟ್ಟದಲ್ಲಿ ಯಾವ ಸಂದರ್ಭ ಇರುತ್ತಲ್ಲ ಅವುಗಳನ್ನು ಕ್ರೋಢೀಕರಿಸಿಕೊಂಡು ಅಲ್ಲಿ ನಾವು ಒಂದಿಷ್ಟು ವಿಮರ್ಶೆ ಮಾಡಬೇಕಾಗತ್ತೆ. ಅದರ ಜೊತೆಗೆ ಒಂದು ನೆಲೆಯಲ್ಲಿ ವಾಸ್ತವಿಕವಾದಂಥ ಪ್ರಕ್ರಿಯೆಗಳು ಯಾವ ರೀತಿಯಾಗಿದ್ದಾವೆ. ಇವತ್ತು ಆದಿಕವಿಯನ್ನು ಹೊರತುಪಡಿಸಿದರೆ ಉಳಿದೆಲ್ಲ ಸಾಹಿತಿಗಳು ಒಂದು ಸಾಹಿತ್ಯದ ಪರಂಪರೆ ಇದೆ ಇದೆ ಅಂತಕ್ಕಂಥದ್ದು. ಮತ್ತು ಆ ಪರಂಪರೆ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಂದು ಸಾಹಿತ್ಯ ಆ ಸಾಹಿತಿಯು ಕೂಡ ಏನು ಮಾಡ್ತಾನೆ ಅಂತಂದರೆ ಪ್ರತಿಕ್ರಿಯಿಸ್ತಾನೆ, ಆ ಪರಂಪರೆಯ ಅವನು ಮುಂದುವರಿಸ್ತಾನೆ. ಅಥವಾ ಅದು ಅವ್ನಿಗೆ ಸರಿ ಅನ್ನಿಸ್ಲಿಲ್ಲ ಅಂತಂದರೆ ಅದನ್ನು ತಿರಸ್ಕಾರನೂ ಕೂಡ ಮಾಡ್ತಾನೆ ಅಂತಕ್ಕಂಥದ್ದು. ಆ ಕ್ಷೇತ್ರದ ಒಂದು ಮಿಥ್ಯೆ ಸರಿಯೇ ಅಥವಾ ಆ ಕಾರಣಗಳಿಂದ ಯಾವ ಸಾಹಿತ್ಯ ಕೃತಿಗೆ ಅರ್ಥ ಮಾಡಿಕೊಳ್ಳಲು ಮತ್ತು ಮೌಲ್ಯ ಮಾಪನ ಮಾಡಲು ಆ ಕೃತಿ ಸಾಮಾಜಿಕ ವ್ಯವಸ್ಥೆಗೆ, ಆ ಕಾಲಘಟ್ಟಕ್ಕೆ, ಆ ವಿಚಾರ ಪ್ರಣಾಳಿಕೆ ಮತ್ತು ಆ ಕೃತಿಯ ಹಿಂದಿದ್ದ ಸಾಹಿತ್ಯ ಪರಂಪರೆ ಯಾವುದಿದೆ ಅನ್ನೋದನ್ನು ಗಮನಿಸಿ ನಮಗೆ ಆ ಅರಿವಿನಲ್ಲಿ ಒಂದು ಕೃತಿ ಅದು ನಿರ್ಮಾಣವಾಗಿದೆ ಅಥವಾ ಸಮಾಜ ಕೃತಿ ಹಾಗೂ ಕಾಲಘಟ್ಟದ ವೈಚಾರಿಕತೆಯ ನಡುವಿನ ಸಂಕೀರ್ಣ ಸಂಬಂಧ ಯಾವ ರೀತಿಯಾಗಿದೆ, ಅದರ ಮೂಲಭೂತ ಕರ್ತವ್ಯ ನಿಲುವಿಗೆ ಹೊರಡತಕ್ಕಂತಹ ವಿಮರ್ಶೆ, ಸಮಾಜ ಕೇಂದ್ರಿತವಾದಂಥ ವಿಚಾರಗಳು, ಆ ಮಾರ್ಗಗಳು ಯಾವ ರೀತಿಯಾಗಿ ಕಂಡ್ಕೊಳ್ಳೋಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು. ಆ ಒಂದು ವಿಚಾರದಲ್ಲಿ ಸಮಾಜ ಕೇಂದ್ರಿತ ವಿಮರ್ಶೆ ಬರುತ್ತೆ. ಈ ಸಮಾಜದಲ್ಲಿ ನಾನಾ ಮಾರ್ಗಗಳು ನಾನಾ ರೂಪಗಳಲ್ಲಿ ಬೆಳೆದಿರ್ತವೆ. ಅದಕ್ಕೆ ಅದು ಆ ಕಾಲಘಟ್ಟದಲ್ಲಿ ಆ ಸಾಹಿತ್ಯ ಶ್ರೀಮಂತಗೊಳ್ಬೋದು ಅಥವಾ ನಮ್ಮ ಅಧ್ಯಯನದ ಅನುಕೂಲಕ್ಕಾಗಿ ನಾವು ಇತರ ವಿಮರ್ಶೆಯ ಮೂರು ಮುಖ್ಯ ಪ್ರಭೇದಗಳನ್ನು ಗುರುತಿಸ್ಬೋದು. ಅವುಗಳೆಂದರೆ ಚಾರಿತ್ರಿಕ ವಿಮರ್ಶೆ, ಸ್ತ್ರೀ ನಿಷ್ಠ ವಿಮರ್ಶೆಯನ್ನು ಕೂಡ ನಾವು ನೋಡೋಕ್ಕೆ ಸಾಧ್ಯತೆ ಇದೆ. ಇನ್ನು ಮನೋವೈಜ್ಞಾನಿಕ ವಿಮರ್ಶೆಯಲ್ಲಿ ಬರ್ತಕ್ಕಂಥದ್ದು, ಇಲ್ಲಿ ಅರಿಸ್ಟಾಟಲ್ನ ಶೋಧನೆ ಭಾಳ ಮಹತ್ವದ್ದು ಈ ಪರಿಕಲ್ಪನೆಯ ಸಾಹಿತ್ಯ ವಿಮರ್ಶೆಯಲ್ಲಿ ಮತ್ತು ಮನಃಶಾಸ್ತ್ರಕ್ಕೆ ಸಂಬಂಧಿಸಿದ್ದು ಅದನ್ನು ಕಲ್ಪಿಸಿಕೊಳ್ತಕ್ಕಂಥದ್ದು. ಇದು ಪ್ರಚಲಿತ ಇರ್ತಕ್ಕಂಥ ಮನೋವೈಜ್ಞಾನಿಕ ವಿಮರ್ಶೆ ಅಂತಲೂ ಕೂಡ ಕರಿಬೋದು. ಯಾಕಂದರೆ 20ನೇ ಶತಮಾನದ ಕೊಡುಗೆ ವಿಶೇಷವಾಗಿ ಫ್ರೈಡ್ ಅವರ, ಯೋಂಗ್ ಅವರ, ಅದರ ಜೊತೆಗೆ ಇತ್ಯಾದಿ ಮನೋವೈಜ್ಞಾನಿಕ ತತ್ವಗಳು, ಸಿದ್ಧಾಂತಗಳು, ಆದರ್ಶಿಗಳ ನೆಲೆಗಳನ್ನು, ಕೃತಿಗಳನ್ನು ಅರ್ಥೈಸ್ಕೊಳ್ತಕ್ಕಂಥ ವಿಧಾನ. ಅಲ್ಲಿ ಫ್ರಾಯ್ಡವಾದಿ ವಿಮರ್ಶೆಯ ನವ ಫ್ರಾಯ್ಡವಾದಿ ವಿಮರ್ಶೆವಾಗಿ ಬರುತ್ತೆ. ಅಲ್ಲಿ ವಿಮರ್ಶೆ ಚಿಂತನೆಯ ಪ್ರತಿಯೊಂದು ವಿಮರ್ಶೆ ಇತ್ಯಾದಿ ಅನೇಕ ಕವಲುಗಳಾಗಿ ಬೆಳೀತವೆ. ಈ ವಿಮರ್ಶೆಯಲ್ಲಿ ಒಂದು ಕವಲು ಕರ್ತೃನಿಷ್ಠ ವಿಮರ್ಶೆಯ ಅತ್ತ ಸಾಗಿದರೆ, ಇನ್ನೊಂದು ಇಲ್ಲಿ ಕೃತಿನಿಷ್ಠವಾದಂತಹ ಚಿಂತನೆಗೆ ಒಳಪಡುತ್ತೆ ಅನ್ನೋದು. ಅದಕ್ಕೆ ಇಲ್ಲಿ ಸ್ವತಂತ್ರವಾಗಿ ಇವುಗಳನ್ನು ನಾವು ಚರ್ಚಿಸ್ಬೋದಾಗಿದೆ. ಮನೋವೈಜ್ಞಾನಿಕ ವಿಮರ್ಶೆ ಎಲ್ಲ ಪ್ರಕಾರಗಳನ್ನು ಸಮಾನವಾಗಿರ್ತಕ್ಕಂಥ ಸಿದ್ಧಾಂತಗಳ ನೆಲೆಗಳಲ್ಲಿ ಕೂಡ ನಾವು ಗುರುತಿಸ್ಬೋದಾಗಿದೆ. ಒಂದು ಕೃತಿ ನಿರ್ಮಾಣದ ಲೇಖಕನ ಜಾಗೃತ ಪ್ರಜ್ಞೆ ಇರಬೇಕು. ಸುಪ್ತ ಪ್ರಜ್ಞೆಯ ಪ್ರಭಾವ ಇಲ್ಲಿ ಬಹಳ ಮಹತ್ವದಾಗಿದೆ ಅನ್ನೋದು. ಅಂದರೆ ಆ ನಿರ್ಮಾಣವಾಗ್ತಕ್ಕಂಥದ್ದು ಸಮಾಜಕ್ಕೆ ತನ್ನದೇ ಆದಂಥ ಒಂದು ಪ್ರಭಾವ ಬೀರ್ತಕ್ಕಂಥ ಘಟ್ಟದಲ್ಲಿರ್ತಕ್ಕಂಥ ಕೃತಿಯ ಬಗ್ಗೆ ಬಹಳ ವಿಶೇಷವಾದಂತಹ ಗಮನವನ್ನು ಹರಿಸಬೇಕು ಅನ್ನೋದು ಈ ಒಂದು ವಿಮರ್ಶೆಯಲ್ಲಿ ಕಂಡುಕೊಳ್ಳೋಕೆ ಸಾಧ್ಯತೆ ಇದೆ. ಲೇಖಕನು ಮತ್ತು ಅವನಿಂದ ರಚಿಸಲ್ಪಟ್ಟಂತಹ ಕೃತಿಗೂ ಕನಿಷ್ಠ ಸಂಬಂಧ ಇದ್ದೇ ಇರುತ್ತೆ. ಅಂತಂದರೆ ಆ ಕೃತಿ ಏನು ರಚಿಸ್ತಾನಲ್ಲ ಅದಕ್ಕೆ ಯಾವ ರೀತಿಯಾಗಿದೆ, ಅದ್ರ ಜೊತೆಗೆ ಅಗಾಧವಾದಂತಹ ಮಾನವನ ಚಟುವಟಿಕೆ ಒಂದು ಭಾಗವಾಗಿ ಸಾಹಿತ್ಯ ಚಟುವಟಿಕೆ ಅಂದರೆ ಲೇಖಕನಿಗೆ ಆ ಶಾಬ್ದಿಕ ವರ್ತನೆಗಳು ಯಾವ ರೀತಿಯಾಗಿ ಬರ್ತವೆ, ಮಾನವನ ವರ್ತನೆ ಯಾವ ರೀತಿಯಾಗಿದೆ, ಮಾನವನ ವರ್ತನೆಯನ್ನು ಅರ್ಥೈಸಿಕೊಳ್ಳಲು ಉಪಯೋಗಿಸಿಕೊಳ್ತಕ್ಕಂತಹ ಜ್ಞಾನ, ಅದ್ರ ಜೊತೆಗೆ ತಂತ್ರಜ್ಞಾನ ಸಾಹಿತ್ಯ ವಿಮರ್ಶೆಯಲ್ಲೂ ಕೂಡ ನಾವು ಉಪಯೋಗಿಸ್ಕೊಳ್ಳೋಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು. ಅದಕ್ಕೆ ಇಲ್ಲಿ ಮನೋವೈಜ್ಞಾನಿಕ ವಿಮರ್ಶೆಯಲ್ಲಿ ನಾವು ಮೂರು ಸ್ವತಂತ್ರ ಮಾರ್ಗಗಳನ್ನು ಗುರುತಿಸ್ಬೋದು ಅನ್ನೋದು. ಒಂದು ಸೃಷ್ಟಿಕ್ರಿಯೆ ಇರುತ್ತೆ, ಅಲ್ಲಿ ಮನಃಶಾಸ್ತ್ರೀಯ ಆಧಾರದಲ್ಲಿ ನಾವು ವ್ಯಾಖ್ಯಾನಿಸಿಕೊಳ್ಬೋದು. ಇದು ಮೊದಲನೇದು. ಎರಡನೇದು ಲೇಖಕನ ವ್ಯಕ್ತಿತ್ವ ವಿಶ್ಲೇಷಣೆ ಆಧಾರದ ಮೇಲೆ ಆ ಕೃತಿ ಅರ್ಥೈಸ್ಕೊಳ್ಬೇಕಾಗುತ್ತೆ. ಮೂರನೇದು ಒಂದು ಕೃತಿಯಲ್ಲಿ ಕಂಡುಬರ್ತಕ್ಕಂತಹ ಘಟನೆಗಳೇನಿದ್ದಾವೆ, ಪಾತ್ರಗಳೇನಿದ್ದಾವೆ, ಆಧುನಿಕ ವೈಜ್ಞಾನಿಕ ಸಿದ್ಧಾಂತದ ಪರಿಕಲ್ಪನೆ ಹಿನ್ನೆಲೆಯಲ್ಲಿ ಇದನ್ನು ನಾವು ವಿವರಿಸ್ತಕ್ಕಂಥದ್ದು ಕೂಡ ಆಗುತ್ತೆ. ಇತರ ಇತಿಮಿತಿಗಳನ್ನು ಒಪ್ಪಿಕೊಂಡು ಅಲ್ಲಿ ಆಧುನಿಕ ಮನೋವೈಜ್ಞಾನಿಕ ಸಾಹಿತ್ಯ ಕ್ಷೇತ್ರಕ್ಕೆ ಅನೇಕ ಅಮೂಲ್ಯ ಒಳನೋಟಗಳನ್ನು ಕೊಡ್ತಕ್ಕಂಥದ್ದು, ಕೊಡಬಲ್ಲದು ಅಂತಕ್ಕಂಥದ್ದು. ಹಾಗೆ ಇಲ್ಲಿ ಸಾಹಿತ್ಯ ವಿಮರ್ಶೆಯಲ್ಲಿ ಯಾವಾಗಲೂ ಕೂಡ ಸ್ಥಾನವಿದ್ದಂತೆ ಇದೆ. ಸಾಹಿತ್ಯ ಸೃಷ್ಟಿ ಅಭಿವ್ಯಕ್ತಿಗೊಳಿಸ್ತಕ್ಕಂಥ ಅನೇಕ ಕೃತಿಗಳು ಕೂಡ ಕಂಡುಬರ್ತವೆ. ಅಸ್ಪಷ್ಟವಾದ ಸಂಗತಿಯ ಜೊತೆಗೆ ಪ್ರತಿಮೆಗಳಿಗೆ ಯಾವ ರೀತಿಯಾದಂತಹ ಮೊದಲಾದ ವಿಚಾರಗಳು, ವ್ಯಾಖ್ಯಾನಗಳು, ಅದಕ್ಕೆ ಸಂಬಂಧಿಸಿದಂಥ ಮೌಲ್ಯಗಳು, ವಿಶ್ಲೇಷಣೆಗಳು ಕಂಡುಬರ್ತವೆ ಅನ್ನೋದನ್ನು ಕೂಡ ನಾವು ಮನೋವೈಜ್ಞಾನಿಕ ವಿಮರ್ಶೆಯಲ್ಲಿ ಕಾಣೋಕ್ಕೆ ಸಾಧ್ಯತೆ ಇದೆ. ಇನ್ನು ಪ್ರಾಯೋಗಿಕ ವಿಮರ್ಶೆ ಬರ್ತಕ್ಕಂಥದ್ದು ಇಲ್ಲಿ ಕನ್ನಡ ನವ್ಯ ವಿಮರ್ಶೆಯ ಸಂದರ್ಭದಲ್ಲಿ ಬಳಕೆ ಆಗ್ತಕ್ಕಂಥ ಪ್ರಾಯೋಗಿಕ ವಿಮರ್ಶೆ. ಇಲ್ಲಿ ಬೌದ್ಧಿಕ ಕಸರತ್ತುಗಳಿರ್ತವೆ, ಕೆಲಸ ಮಾಡದೆ ಮಾಡಿದೆ ಎಂದು ತಿಳಿಯುತ್ತದೆ ಅಂತಕ್ಕಂಥದ್ದು ಇಲ್ಲಿ ಪ್ರಾಯೋಗಿಕವಾಗಿ ಬರುತ್ತೆ. ನಾವು ಏನು ಕೆಲಸ ಮಾಡಿರ್ತೀವಲ್ಲ ಅದು ಪ್ರಯೋಗಕ್ಕೆ ಒಳಪಟ್ಟಿರುತ್ತೆ, ಅದು ನಮ್ಮ ಗಮನಕ್ಕೆ ಬಂದೇ ಬರುತ್ತೆ ಅಂತಕ್ಕಂಥದ್ದು ಇಲ್ಲಿ ಮುದ್ರಿತ ರೂಪದಲ್ಲಿ ಆಗಲಿ, ಅಕ್ಷರ ರೂಪದಲ್ಲಿ ಆಗಲಿ ನಾವು ವಿಮರ್ಶಕನಿಗೆ ಮುಖ್ಯವಾಗಿರುತ್ತೆ. ಇದಕ್ಕೆ ಪ್ರಾಯೋಗಿಕವಾಗಿ ವಿಮರ್ಶಕನ ಖಾಸಗಿ ಅಭಿಪ್ರಾಯಗಳು ಹೆಚ್ಚಿನ ಒತ್ತನ್ನು ಕೂಡ ಈ ವಿಮರ್ಶೆಯಲ್ಲಿ ಕೊಡ್ತಕ್ಕಂಥದ್ದು. ಇಲ್ಲಿ ಗ್ರಹಿಸ್ತಕ್ಕಂಥದ್ದು, ಸ್ವಂತ ಓದ್ತಕ್ಕಂಥದ್ದು ಪ್ರಾಯೋಗಿಕ ವಿಮರ್ಶೆಯಲ್ಲಿ ಮುಖ್ಯವಾಗಿರ್ತವೆ. ಅರ್ಥವನ್ನು ಆಯ್ಕೆ ಮಾಡಿಕೊಂಡು ಅವುಗಳನ್ನು ಸ್ಥಾಪಿಸ್ತಕ್ಕಂತಹ ಕನ್ನಡ ಸಾಹಿತ್ಯ ವಿಮರ್ಶೆಯ ಪ್ರಶ್ನೆಗಳನ್ನೆಲ್ಲ ಇಂಗ್ಲೀಷ್ನಲ್ಲಿಯೂ ಕೂಡ ಪ್ರಾಯೋಗಿಕ ವಿಮರ್ಶೆ ನಡೆಸ್ತಕ್ಕಂತಹ ಕೆಲವೊಂದಿಷ್ಟು ದುರಂತದ ಸಂದರ್ಭವೂ ಕೂಡ ಇದೆ. ಈ ದೃಷ್ಟಿಯಿಂದ ಅಡಗಿರ್ತಕ್ಕಂತಹ ಕೋಪಮಂಡೋಕನ ಪದ್ಯವನ್ನು ಕೂಡ ನಾವು ಅಡಿಗರಿಗೆ ಮಾತ್ರವಲ್ಲದೆ ಅಲ್ಲಿ ಪ್ರಾಯೋಗಿಕ ವಿಮರ್ಶೆಗೂ ಕೂಡ ಅಲ್ಲಿ ಅನ್ವರ್ಥಕವಾಗಿ ಕಾಣಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಪ್ರಾಯೋಗಿಕ ಅನ್ವಯಿಕೆ ವಿಮರ್ಶೆಯಲ್ಲಿ ಎಂಬ ಪದ ಕನ್ನಡದಲ್ಲಿ ರೂಢಿಯಲ್ಲಿದ್ದರೂ ಕೂಡ ಒಂದು ಕವಿತೆ ಇಲ್ಲ ಒಂದು ಕೃತಿಯ ಪರಿಕರ ಸಾಮಗ್ರಿಗಳನ್ನು ಓದುಗನ ಮನಸ್ಸಿನ ಮೇಲೆ ಉಂಟು ಮಾಡ್ತಕ್ಕಂಥ ಪ್ರಭಾವ ಮತ್ತು ಅದರ ಪರಿಣಾಮ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು, ಅದನ್ನು ತರ್ಕಬದ್ಧವಾಗಿ ಆಲೋಚನೆ ಮಾಡ್ತಕ್ಕಂಥದ್ದು ಮತ್ತು ಅರ್ಥವತ್ತಾಗಿ ವಿವರಿಸ್ತಕ್ಕಂಥದ್ದು ಕೂಡ ಪ್ರಾಯೋಗಿಕವಾಗಿದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದು.
ಇನ್ನು ರಾಚನಿಕ ವಿಮರ್ಶೆ ಅಂದರೆ ನಮ್ಮ ಈ ಜಗತ್ತು ಸ್ವತಂತ್ರ ಅಸ್ತಿತ್ವವುಳ್ಳಂಥ ವೈಯಕ್ತಿಕ ಅರ್ಥಪೂರ್ಣವಾದಂಥ ವಸ್ತುಗಳ ರಾಶಿಯಾಗಿದೆ. ಬಿಡಿ ಬಿಡಿಯಾಗಿ ತೋರಿಸ್ತಕ್ಕಂಥ ವಸ್ತುಗಳ ಹಿಂದೆ ಒಂದು ಸ್ವಯಂ ಪೂರ್ಣವಾದಂಥ ರಚನೆ ಇದೆ. ಎಲ್ಲ ಬಿಡಿ ವಸ್ತುಗಳನ್ನು, ದ್ರವ್ಯರಾಶಿಗಳನ್ನು ಅಥವಾ ರಚನೆಯ ಅವಿಭಾಜ್ಯ ಅಂಗದ ಘಟಕಗಳು ಅಂತಲೂ ಕೂಡ ನಾವು ಕರಿತೀವಿ. ಆದ್ದರಿಂದ ಇಂತಹ ಘಟನೆಗಳ ಜಟಿಲ ಸಂಬಂಧಗಳನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು ವಿಮರ್ಶಕನ ಗುರಿ ಆಗೇ ಆಗಿರುತ್ತೆ. ಅದಕ್ಕೆ ರಾಚನಿಕ ಚಿಂತಕರು ವಾದಿಸ್ತಕ್ಕಂತಹ ಈ ವಾದದ ಪ್ರಾರಂಭದಲ್ಲಿ ನಾವು 18ನೇ ಶತಮಾನದ ಇಟ್ಲಿಯ ನ್ಯಾಯವಾದಿಯನ್ನು ಕೂಡ ನಾವು ನೋಡ್ಬೋದು. ಇಕೋ ಬರೆದಂತಹ ನವವಿಜ್ಞಾನ, the new science ಅಂತ ಹೇಳ್ತಾರೆ. ಇಲ್ಲಿ ಈ ಗ್ರಂಥದಲ್ಲಿ ಕಾಣಬಹುದಾದಂತಹ ಈ ವಾದ ಅತ್ಯಂತ ಪ್ರಭಾವಶಾಲಿಯಾಗಿ ಬೆಳೆದು ಬಂದಿದೆ. ಇದು 20ನೇ ಶತಮಾನದಲ್ಲಿ ಅಂತ. ಅಂದರೆ ರಚನೆ ಮತ್ತು ವ್ಯವಸ್ಥೆ ಯಾವ ರೀತಿಯಾಗಿದೆ, ರಾಚನಿಕ ಮಾರ್ಗದಲ್ಲಿ ಸಮಾನಾರ್ಥವಾಗಿ ಉಪಯೋಗಿಸಿಕೊಳ್ತಕ್ಕಂಥ ಜೀನ್ ಪಿಯಾಜೆ ಅವರಿಗೆ ಸಂಬಂಧಿಸಿದಂತೆ ತನ್ನ ರಾಚನಿಕವಾದ ವಿಚಾರಗಳು ಬರ್ತವೆ. ಆ ಗ್ರಂಥದಲ್ಲಿ ರಚನೆಯ ಮೂರು ಮುಖ್ಯ ಗುಣಗಳನ್ನು ಕೂಡ ನಾವು ಗುರುತಿಸಿಕೊಳ್ಬೇಕಾಗಿದೆ. ಒಂದು, ಪರಿಪೂರ್ಣತೆ ಇರಬೇಕು. ಅಂದರೆ ಯಾವುದೇ ಒಂದು ಅಧ್ಯಯನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಪರಿಪೂರ್ಣತೆಯನ್ನು ಒಳಗೊಂಡಿರಬೇಕು, ಪರಿವರ್ತನಾಶೀಲತೆ ಇದ್ದೇ ಇರಬೇಕು. ಮೂರನೇದು ಸ್ವಯಂ ನಿಯಮ ಸಾಮರ್ಥ್ಯವನ್ನು ಒಳಗೊಂಡಿರಬೇಕು ಅನ್ನೋದನ್ನು ಈ ವಿಮರ್ಶೆ ಘಟ್ಟ ಹೇಳಿಕೊಡುತ್ತೆ ಅಂತಕ್ಕಂಥದ್ದು. ಇಲ್ಲಿ ಒಂದು ರಚನೆಯ ನಿಯಮ ಯಾವ ರೀತಿಯಾಗಿ ರೂಪಿಸಿಕೊಂಡಿರುತ್ತೆ ಮತ್ತು ಯಾವುದು ಒಂದು ರಚನೆ ಇತರ ರಚನೆಗಳಿಂದ ಹೊರತಾಗಿ ತನ್ನದೇ ಆದಂಥ ಅಸ್ತಿತ್ವವನ್ನು ಹೊಂದಿರುತ್ತೆ ಅನ್ನೋದನ್ನು ಕೂಡ ಇಲ್ಲಿ ರಾಚನಿಕ ವಿಮರ್ಶೆಯಲ್ಲಿ ನಾವು ಗುರುತಿಸಿಕೊಳ್ಬೇಕಾಗಿದೆ. ಇನ್ನು ವಸ್ತು ನಿಷ್ಠ ವಿಮರ್ಶೆಯಲ್ಲಿ ಬರ್ತಕ್ಕಂಥದ್ದು ಇಲ್ಲಿ ಪರಿಭಾಷಿಕ ರೂಪ ಮತ್ತು ವಸ್ತು. ಒಂದು ಸಾಹಿತ್ಯದ ಕೃತಿಯನ್ನು ಒಳಗೊಂಡಿದ್ದರೂ ಕೂಡ ವಸ್ತುವೇ ಆ ಕೃತಿಗೆ ರೂಪವಾಗಿ ನಿರ್ಧರಿಸಲ್ಪಟ್ಟಿರುತ್ತೆ. ಅಲ್ಲಿ ಸಾಮಾನ್ಯವಾಗಿ ಮಾರ್ಕ್ಸ್ವಾದ ಪದ್ಧತಿಯ ದೃಷ್ಟಿಕೋನ ವಿಮರ್ಶಕರು ಪ್ರತಿಪಾದಿಸ್ತಕ್ಕಂಥದ್ದು ಅಮೃತ ಮತ್ತು ಗರುಡ ವಿಮರ್ಶೆಯ ಸಂಕಲನದಲ್ಲಿ ಡಿ.ಆರ್. ನಾಗರಾಜ್ ಹೇಳ್ತಕ್ಕಂಥ ಅಂಶವನ್ನು ಕೂಡ ನಾವಿಲ್ಲಿ ಉಲ್ಲೇಖಿಸಬಹುದಾಗಿದೆ. ಆ ಚರ್ಚೆ ಪ್ರಾರಂಭವಾಗ್ತಕ್ಕಂಥ ಈ ಕೃತಿ, ವಸ್ತು, ತಾತ್ವಿಕ ನಿಲುವು, ಅಂತಹ ಸಂಬಂಧಗಳು, ಚರ್ಚೆಯಿಂದ ಅಂತಿಮವಾದಂಥ ಸಾಹಿತ್ಯ, ಆ ವಿಮರ್ಶೆಯ ಮೂಲಭೂತ ಸಾಮಗ್ರಿಗಳು, ಇದೇ ಇಲ್ಲಿ ಸಲ್ತಕ್ಕಂಥ ವಸ್ತು, ತಾತ್ವಿಕ ನಿಲುವು ತೀರಾ ಸೂಕ್ಷ್ಮವಾಗಿ ನಾವು ಕಾಣೋಕ್ಕೆ ಸಾಧ್ಯತೆ ಇದೆ. ನಿರ್ದಿಷ್ಟ ಕೃತಿಯೊಂದರಲ್ಲಿ ಅಲ್ಲಿ ರೂಪ ತಾಳ್ತಕ್ಕಂತಹ ಅಲ್ಲಿ ಪ್ರಕ್ರಿಯೆಗಳು ಯಾವ ರೀತಿಯಾಗಿದ್ದಾವೆ, ರಚನೆಗಳು ಯಾವ ರೀತಿಯಾಗಿ ರೂಪುಗೊಂಡಿದ್ದಾವೆ ಅಂತಕ್ಕಂಥದ್ದು ಕೂಡ ಇಲ್ಲಿ ವ್ಯಕ್ತವಾಗುತ್ತೆ. ಇನ್ನು ಸ್ತ್ರೀ ನಿಷ್ಠ ವಿಮರ್ಶೆಯಲ್ಲಿ ಬರ್ತಕ್ಕಂಥದ್ದು ಈ ಶತಕದ ಉತ್ತರಾರ್ಧದಲ್ಲಿ ಬರ್ತಕ್ಕಂಥ ಅಮೇರಿಕ ಮತ್ತು ಫ್ರಾನ್ಸ್ ದೇಶಗಳಲ್ಲಿ ಬೆಳೆದು ಬಂದಂಥ ಸ್ತ್ರೀ ಸ್ವಾತಂತ್ರ್ಯಕ್ಕೆ ಚಳವಳಿಗೆ ಸಂಬಂಧಿಸಿದಂಥ ಸ್ತ್ರೀನಿಷ್ಠ ವಿಮರ್ಶೆ ಅಂತ ಕರಿತೀವಿ. ಇಲ್ಲಿ ವಿಮರ್ಶೆ ಸಮಾಜ ಕೇಂದ್ರಿತವಾದಂಥದ್ದು, ಇದು ಕೂಡ ಹೌದು. ಇಲ್ಲಿ ಸ್ತ್ರೀ ವಿಮರ್ಶೆಯಲ್ಲಿ ಸೈದ್ಧಾಂತಿಕ ನೆಲೆಗಳನ್ನು ಗುರುತಿಸೋದು ಒಂದಿಷ್ಟು ಕಷ್ಟ. ಏಕೆಂದರೆ ಮಾರ್ಕ್ಸ್ವಾದ ವಿಮರ್ಶೆಯಲ್ಲಿ ಒಂದು ನಾನಾ ರೀತಿಯ ಕೆಲ ಸಂದರ್ಭಗಳನ್ನು ಪರಸ್ಪರ ವಿರೋಧ ರೂಪದಲ್ಲಿ ಕೂಡ ಬೆಳೀತಕ್ಕಂಥದ್ದು. ಎರಡನೇದಾಗಿ ಸ್ತ್ರೀ ನಿಷ್ಠ ವಿಮರ್ಶೆಯಲ್ಲಿ ಒಂದು ಸೈದ್ಧಾಂತಿಕ ನೆಲೆಗಳನ್ನು ಮಂಡಿಸ್ತಕ್ಕಂಥ ಪ್ರಯತ್ನ ಕೆಲವು ವಿಮರ್ಶಕರು ವಿರೋಧಿಸ್ತಾರೆ. ಕಾರಣ ಅವರ ದೃಷ್ಟಿಯಲ್ಲಿ ಎಲ್ಲ ಸಿದ್ಧಾಂತಗಳ ಮತ್ತು ತತ್ವಗಳ ಪ್ರಣಾಳಿಕದಲ್ಲಿ ಹಿಂದಿರುಗ್ತಕ್ಕಂಥ ಮನೋವೈಜ್ಞಾನಿಕ ಪುರುಷತ್ವದ ಮೇಲೆ ಯಾವ ರೀತಿಯಾಗಿದೆ, ಸ್ತ್ರೀಯನ್ನು ಯಾವ ಒಂದು ಸಿದ್ಧಾಂತದಲ್ಲಿ ಕಟ್ಟು ಬೀಳ್ತಕ್ಕಂಥ ವಿವಿಧ ಕ್ಷೇತ್ರಗಳ ಬಗ್ಗೆ ಸರಾಗವಾಗಿ ಹೇಳ್ತಕ್ಕಂಥ ಪ್ರಜ್ಞೆಯನ್ನು ಕೂಡ ಇಲ್ಲಿ ಪರಿಗಣಿಸಬೇಕಾಗತ್ತೆ. ಅದಕ್ಕೆ ಸ್ಥೂಲವಾದಂತಹ ವಿಮರ್ಶೆಯ ಮಾರ್ಗವನ್ನು ಕೂಡ ಕಂಡುಕೊಳ್ಬೇಕಾಗತ್ತೆ ಅಂತಕ್ಕಂಥದ್ದು. ಅದಕ್ಕೆ ಇಲ್ಲಿ ಆ ನೆಲೆಗಟ್ಟನ್ನು, ಆ ಚಳುವಳಿಯ ಮುಖ್ಯ ವಕ್ತಾರರನ್ನು, ಈಗ ಸಿಮೋದ ಬುವ ಅಂತಕ್ಕಂಥದ್ದು, ಇಲ್ಲಿ ಅನೇಕ ರೀತಿಯಾದಂತಹ ಸ್ತ್ರೀವಾದ ನಿಷ್ಠ ಚಿಂತಕರನ್ನು ಕೂಡ ನಾವು ಇಲ್ಲಿ ಕಾಣ್ತೀವಿ. ಸಾಹಿತ್ಯಿಕ ಇತಿಹಾಸಕಾರರು 18ನೇ ಶತಮಾನದಿಂದ ಹಿಡಿದು ಲೇಡಿ ಮೇರಿ ಅವರಿಗೆ ಸಂಬಂಧಿಸಿದ್ದು, ಅದರ ಜೊತೆಗೆ ಹೆಚ್ಚಿನ ಶ್ರೀಮಂತ ಮಹಿಳೆಯರು ಉನ್ನತ ಶಿಕ್ಷಣದಿಂದ ದೂರವಿದ್ದ ಕಾಲದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದು ಅಪರೂಪವಾದಂಥ ಬುದ್ಧಿ ಜೀವಿಗಳಾದಂಥದ್ದನ್ನು ಕೂಡ ನಾವು ಈ ಸ್ತ್ರೀ ವಿಮರ್ಶೆಯಲ್ಲಿ ಕಾಣ್ತೀವಿ. ಅದಕ್ಕೆ ಪಾಶ್ಚಿಮಾತ್ಯಗಳಲ್ಲಿ ಟರ್ಕಿಯ ಸಮಾಜದ ಬಗ್ಗೆ ಪೂರ್ವಗ್ರಾಹಿಕವಾದಂತಹ ವಿಚಾರಗಳು ದೂರ ಮಾಡಿ ಅಂದಿನ ಮುಸ್ಲಿಂ ಸಮಾಜದ ಮಹಿಳೆಯರಿಗೆ, ಕ್ರಿಶ್ಚಿಯನ್ ಸಮಾಜದ ಮಹಿಳೆಯರ ಸಾಮಾಜಿಕ ಸ್ಥಿತಿಗತಿಗಳನ್ನು, ಅದರ ಬಗ್ಗೆ ಅರ್ಥಪೂರ್ಣವಾದಂಥ ವಿಚಾರಗಳನ್ನು ಕಂಡುಕೊಳ್ಳೋಕೆ ಸಾಧ್ಯತೆ ಇದೆ. ಅದಕ್ಕೆ ಭಾರತೀಯ ಸ್ತ್ರೀವಾದವನ್ನು ಬೆಳೆಸಲು ಪ್ರಯತ್ನಿಸ್ತಕ್ಕಂಥ ಭಾರತೀಯ ಕನ್ನಡ ಸ್ತ್ರೀವಾದಿಗಳು ಒಂದು ಬಗೆಯ ವೈಚಾರಿಕ ದ್ವಂದ್ವಗಳನ್ನು ಕೂಡ ಸಿಕ್ಕಿ ಬೀಳ್ತಕ್ಕಂಥದ್ದು, ಹೊಸ ಸಾಂಸ್ಕೃತಿಕ ವೈಚಾರಿಕ ಒತ್ತಡಗಳಿಗೆ ಮತ್ತು ಸ್ತ್ರೀಯ ಸ್ವಾತಂತ್ರ್ಯದ ಜರೂರು ನಡುವಿನ ಸಂಘರ್ಷವನ್ನು ಗುರುತಿಸ್ಕೊಳ್ತಕ್ಕಂಥದ್ದು. ಒಂದೆಡೆ ಭಾರತೀಯ ಸ್ತ್ರೀಯ ಹಿಂದೆ ಮುಸ್ಲಿಂ, ಕ್ರಿಶ್ಚಿಯನ್ ಧಾರ್ಮಿಕ ಸಾಮಾಜಿಕ ನಿರ್ಬಂಧಗಳನ್ನು, ಅವುಗಳು ಯಾವ ರೀತಿಯಾಗಿದ್ದಾವೆ, ಅವು ಅಸ್ತಿತ್ವವನ್ನು ನಷ್ಟಗೊಳಿಸಿಕೊಂಡಿದ್ದಾರೆ ಅಂತಕ್ಕಂಥ ಸತ್ಯದ ವಿಚಾರಗಳನ್ನು ಹೊರತರಲು ಈ ವಿಮರ್ಶೆ ಬಹುಮುಖ್ಯವಾದಂಥ ಪಾತ್ರವನ್ನು ನಿರ್ವಹಿಸ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೀವಿ. ಹೀಗೆ ಇಲ್ಲಿ ಕೆಲವೊಂದಿಷ್ಟು ಕನ್ನಡಕ್ಕೆ ಪ್ರಮುಖವಾದಂಥ ಸ್ತ್ರೀ ವಿಮರ್ಶೆಗೆ ಕಾಣ್ತಕ್ಕಂಥ ಲೇಖಕರನ್ನು ಕೂಡ, ಲೇಖಕಿಯರನ್ನು ಕೂಡ ಕಾಣಿಸ್ತೀವಿ. ತೇಜಸ್ವಿಯವರನ್ನು ಕಾಣ್ತೀವಿ, ನಿರಂಜನ್, ವಿಜಯ ದಬ್ಬೆ, BS Sumitrabai ಅವರನ್ನು, ನೇಮಿಚಂದ್ರ ಅವರನ್ನು, BM Rohini ಅವರನ್ನು ಮುಂತಾದ ಕೃತಿಗಳ ವಿವರಣೆಯಲ್ಲಿ ನೋಡಬಹುದಾದಂಥ ಮಾರ್ಕ್ಸ್ ಹೇಳುವಂತೆ ಒಂದು ಸಮಾಜದ ಅಸ್ತಿತ್ವ ಸ್ತ್ರೀ ಪುರುಷರಿಗೆ ಸಂಬಂಧಿಸಿದಂಥ ಸ್ವರೂಪ, ಮಾನವ ತನ್ನ ಪರಿಶುದ್ಧ ಸ್ಥಿತಿಯನ್ನು ಯಾವ ದಿಕ್ಕಿನಡಿಗೆ ಓದಿದಾನೆ ಅಂತಕ್ಕಂತಹ ಕಾಲಘಟ್ಟಗಳನ್ನು ಕೂಡ ನಾವಿಲ್ಲಿ ಕಾಣಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು. ಇಷ್ಟು ಇಲ್ಲಿ ಸಂಬಂಧಿಸಿದಂತೆ ಒಂದಿಷ್ಟು ನಾವು 5 ವಿಚಾರಗಳನ್ನು ಅಧ್ಯಯನ ಮಾಡಿ ಇವುಗಳ ಬಗ್ಗೆ ಸಂಕ್ಷಿಪ್ತವಾದಂಥ ವಿಚಾರಗಳನ್ನು ತಿಳ್ಕೊಳ್ಳೋಕೆ ಸಾಧ್ಯತೆ ಇದೆ. ಇನ್ನೊಂದಿಷ್ಟು ಇದರಲ್ಲಿ ಬರ್ತಕ್ಕಂತಹ ಕೆಲವೊಂದು ವಿಚಾರಗಳನ್ನು, ಒಳಮುಖ ವಿಮರ್ಶೆ ಅಂದರೆ ಏನು, ಹೊರಮುಖ ವಿಮರ್ಶೆ ಅಂದರೆ ಏನು, ಹಾಗೆಯೇ ವಿವರಣಾತ್ಮಕ ವಿಮರ್ಶೆ ಅಂದರೆ ಏನು, ತೌಲಾನಿಕ ವಿಮರ್ಶೆ ಅಂದರೆ ಏನು, ಹೀಗೆ ಆ ವಿಮರ್ಶೆಗೆ ಸಂಬಂಧಿಸಿದಂಥ ವಿಶ್ಲೇಷಣಾತ್ಮಕ ವಿಮರ್ಶೆ, ಅನುಗಮನ ಮತ್ತು ನಿಗಮನ ವಿಮರ್ಶೆಗೆ ಸಂಬಂಧಿಸಿದಂತೆ ಒಂದಿಷ್ಟು ತಿಳ್ಕೊಂಡಿವಿ ಅಂತಂದರೆ ಇಲ್ಲಿ ಪ್ರಶ್ನೆ ಬಿಡ್ಸೋಕೆ ಪ್ರಮುಖವಾಗಿ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ನಾವು ನೋಡಬಹುದು ಅಂತ.